ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಬಸ್ ಸ್ಟ್ಯಾಂಡ್ ಮಾಸ್ಟರ್ ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವಿರೋ ಜಾಗ ಯಾವುದಪ್ಪ ಅಂದರೆ ನೇಚರ್ ಮಶ್ರೂಮ್ಸ್. ದಾಬಸ್ಪೇಟೆಯಿಂದ ಕೇವಲ ಮಧುಗಿರಿ ರೋಡಲ್ಲಿ 2ರಿಂದ 2.5 ಕಿಲೋಮೀಟ್ರು ರೋಡ್ ಸೈಡಲ್ಲೇ ನಿಮಗೆ ಸಿಗುತ್ತೆ. ಇವತ್ತಿನ ವಿಡಿಯೋ ಉದ್ದೇಶ ಏನಪ್ಪ ಅಂದರೆ, ನಾವು ನಿಮಗೆ ಮಶ್ರೂಮ್ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಕೊಡ್ತಾ ಹೋಗ್ತೀವಿ. ವಿಡಿಯೋನ ಕೊನೆವರೆಗೂ ನೋಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮಶ್ರೂಮ್ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿನ ಶ್ವೇತಾ ಮೇಡಮ್ ಅವರು ನಮಗೆ ತಿಳಿಸ್ತಾ ಹೋಗ್ತಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ ನಮಸ್ತೆ
ಮೇಡಮ್, ನಿಮ್ಮ ಇಂಟ್ರೊಡಕ್ಷನ್ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೇಡಮ್.
ನಮಸ್ತೆ. ನನ್ನ ಹೆಸರು ಶ್ವೇತಾ ಅಂದ್ಬಿಟ್ಟು. ಆ್ಯಕ್ಚುಲಿ ನಾನು ದಾಬಸ್ಪೇಟೆಯಲ್ಲಿ ಮಶ್ರೂಮ್ ಕಲ್ಟಿವೇಷನ್ ಮಾಡ್ತಾ ಇದ್ದೀನಿ. ಮಶ್ರೂಮ್ ಕಲ್ಟಿವೇಷನ್ ಏನಕ್ಕೆ ಸೆಲೆಕ್ಟ್ ಮಾಡಿಕೊಂಡೆ ಅಂತ ಅಂದರೆ, ಬಟ್ ನಮ್ಮದು ಹೈವೇಲಿ ಶಾಪ್ ಇತ್ತು, 2 ಶಾಪು. ಹೈವೇ ರೋಡ್ ಬಂದ ಕಾರಣ ನನಗೆ ಶಾಪು ವ್ಯಾಪಾರನೂ ಇಲ್ಲ, ಏನೂ ಇಲ್ಲ ಅನ್ನೋ ನಿಂತೋಯ್ತು. ಅದೇ ಟೈಮಲ್ಲಿ ನಮ್ಮ ಹಸ್ಬೆಂಡ್ ಮತ್ತು ಅವ್ರ ಫ್ರೆಂಡ್ ಇಬ್ಬರು ಸೇರ್ಕೊಂಡು ಇಲ್ಲಿ ನರ್ಸರಿ ಮಾಡ್ತಾಯಿದ್ರು. ನರ್ಸರಿ ಎಲ್ಲ ಕಡೆ ಲ್ಯಾಂಡ್ಸ್ಕೇಪಿಂಗ್ ಮಾಡ್ತಾರೆ, ನರ್ಸರಿ ಗಿಡಗಳ್ನ ಇಲ್ಲಿ ಮಾರ್ತಾಯಿದ್ರು. ಬಿಲ್ಡಿಂಗು ಸಹ ಕಟ್ಟಿದ್ರು, ಇಬ್ಬರು ಸೇರಿಕೊಂಡು ಬಿಲ್ಡಿಂಗು ಸಹ ಕಟ್ಟಿದ್ರು. ಬಟ್ ಆ ಬಿಲ್ಡಿಂಗ್ ಏನನ ಮಾಡಬೇಕಲ್ಲ, ಅದ್ರೊಳಗೆ ಏನನ ಬೆಳೆಸ್ಬೇಕಲ್ಲ, ಬಟ್ ನಮ್ದು ಇಲ್ಲಿ ಅಲ್ಲಿ ವ್ಯಾಪಾರನೂ ನಿಂತೋಯ್ತು. ವ್ಯಾಪಾರ ಇಲ್ಲದ ಕಾರಣಕ್ಕೋಸ್ಕರ ನಾನು ಗೂಗಲ್ ಹಿಂಗೆ ಸರ್ಚ್ ಮಾಡ್ಬೇಕಾದ್ರೆ, ನ್ಯೂಸ್ ಓದ್ಬೇಕಾದ್ರೆ ರೂಟ್ ಸೆಟ್ ಅಂತ ಒಂದು ಸಂಸ್ಥೆ ನನಗೆ ಕಣ್ಣಿಗೆ ಬಿತ್ತು. ರೂಟ್ ಸೆಟ್ಟಲ್ಲಿ ಮಶ್ರೂಮ್ ಕಲ್ಟಿವೇಶನ್ ಹೇಳ್ಕೊಡ್ತಾರೆ ಅಂತ ಕೇಳ್ಪಟ್ಟೆ. ಅಲ್ಲಿ 10 ದಿವಸದ ಟ್ರೈನಿಂಗು. ಬಟ್ ಏನೋ ದೇವ್ರ ಮೇಲೆ ಭಾರ ಇಟ್ಟು ಹೋಗಿ ಟ್ರೈನಿಂಗು ಮಾಡ್ಕೊಂಡು ಬಂದೆ. ಟ್ರೈನಿಂಗ್ ಮಾಡ್ಕೊಂಡು 3 ಡೇಸ್ಗೆ ನಾನು ಸ್ಟಾರ್ಟ್ ಮಾಡಿಕೊಂಡೆ. 3 ಡೇಸ್ಗೆ ನಾನು ಸ್ಟಾರ್ಟ್ ಮಾಡಿ ಎಲ್ಲ ಇದಾಯಿತು. ಆದರೆ ನನಗೆ ಬತ್ತದಲ್ಲಾಗ ಅವ್ರು ನಂಗೆ ಮೇಯ್ನ್ ಟ್ರೈನಿಂಗ್ ಕೊಟ್ಟಿದ್ದು ನನಗೆ ಅವರು. ಬತ್ತದುಲ್ಲ ತಂದು ಬತ್ತದುಲ್ ತುಂಬ ಒಂಚೂರು ಚೆನ್ನಾಗಿರಲಿಲ್ಲ. ಸ್ಟಾರ್ಟ್ ಮಾಡಬೇಕಾಗಿತ್ತು ಬಿಸ್ನೆಸ್, ಅನಿವಾರ್ಯವಾಗಿತ್ತು ಲೈಫ್ಗೂ ಅಷ್ಟೇ. ನಾನು ಕೂತ್ಕೊಂಡು ಮನೆಗೆ ಕೂತ್ಕೊಳಕ್ಕೆ ಇಷ್ಟ ಇರಲಿಲ್ಲ. ಏನೋ ಒಂದು ಮಾಡಬೇಕು ಅಂತ ಬತ್ತದುಲ್ಲಕ್ಕೆ ಸ್ಟಾರ್ಟ್ ಮಾಡಿದೆ. ಜೂನ್ 16 ನಾನು ಟ್ರೈನಿಂಗ್ ಹೋಗಿದ್ದು. ಜೂನ್ 26 10 ಡೇಸಲ್ಲಿ ಮುಗೀತು. 26, 28, 29ಗೆ ನಾನು ಸ್ಟಾರ್ಟ್ ಮಾಡಿಕೊಂಡೆ.
ಹೌದಾ?
ಕಾರಣನೇ ಬತ್ತದುಲ್ ಸ್ವಲ್ಪ ಇಲ್ಲಿ ನಿಯರ್ ಬೈ ಒಂದು 3-4 ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ತಂದು ಕೊಟ್ಟರು. ತಂದ್ಕೊಟ್ಟು ಸ್ಟಾರ್ಟ್ ಮಾಡಿದೆ, ಪರವಾಗಿಲ್ಲ, ಚೆನ್ನಾಗಿ ಆಯಿತು. ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಇನ್ನೊಂದು ಸ್ವಲ್ಪ ಬತ್ತದುಲ್ಗೆ ಬಂಡವಾಳ ಹಾಕಿ ಒಂದು 50,000 ರೂಪಾಯಿ, ಮಿನಿಮಮ್ 50,000 ರೂಪಾಯಿ. ಯಾಕಂದರೆ ಬತ್ತದುಲ್ಲು ಮತ್ತು banner, brochures, invitation, visiting card ಮತ್ತು ಬತ್ತದುಲ್ಗೆ ಸಂಬಂಧಪಟ್ಟಂಗೆ ಏನೇನೋ ಕವರ್ಗಳೆಲ್ಲ ಬೇಕಾಗಿತ್ತು.
ಓಕೆ
ಎಲ್ಲ ಇನ್ಕ್ಲೂಡ್ ಮಾಡಿ ಒಂದು 50,000 ರೂಪಾಯಿ ಬಂಡವಾಳದಲ್ಲಿ ನಾನು ಸ್ಟಾರ್ಟ್ ಮಾಡಿದೆ.
ಮೇಡಮ್, ಮುಂಚೆ ನೀವು ಭತ್ತದ ಹುಲ್ಲು ಅಂತ ನಮಗೆ ಮಾಹಿತಿ ಕೊಟ್ರಿ. ಮುಂಚೆ ಭತ್ತದ ಹುಲ್ಲಲ್ಲಿ ಬೆಳೀತಾ ಇದ್ರಿ, ಓಕೆ. ಬಟ್ ಈಗ ಯಾವ ಥರ ಬೆಳೀತಾ ಇದ್ದೀರಾ ಅದನ್ನು?
ಬತ್ತದುಲ್ ಮಾಡಿ ಪ್ರಯತ್ನ ಪಟ್ಟು ಒಂದು 2 ಡೇಸ್ ಎಲ್ರಿಗೂ ತಲುಪಿಸ್ದೆ. ಬಟ್ ಎಲ್ಲ ಒಬ್ಬೊಬ್ರು ಹಳೆ ಬಟ್ಟೆ ಇದ್ದಂಗಿದೆ, ಮೆತ್ತುವಾಗ್ತಿತ್ತು. ಒಂದು 2 ಡೇಸ್ಗೆಲ್ಲ ಮಶ್ರೂಮ್ ಹಾಳಾಗ್ತಿತ್ತು. ಒಂದೊಂದು ಸಲ ಒಂದು ದಿವಸಕ್ಕೆ ಮಶ್ರೂಮ್ ಹಾಳಾಗ್ತಿತ್ತು. ಜನಕ್ಕೆ ತಲುಪ್ಸೋಕೆ ಸ್ವಲ್ಪ ಕಷ್ಟ ಅನಿಸ್ತು ನನಗೆ.
ಜನಗಳಿಗೆ ಮೇಯ್ನ್ ಆಯಿಸ್ಟರ್ ಮಶ್ರೂಮ್ ಬಗ್ಗೆ ಅವೇರ್ನೆಸ್ ಇಲ್ಲ. ಅದನ್ನು ಮುಟ್ಟಿಸ್ಬೇಕು ಅನ್ನೋ ಪ್ರಯತ್ನದಲ್ಲಿ ಬೇರೆ ಬೇರೆ ಪ್ರಯತ್ನ ಪಡೋಣ ಅಂದ್ಬಿಟ್ಟು ವುಡ್ ಪೆಲೆಟ್ ಒಂದು ಟ್ರೈ ಮಾಡಿದೆ. ವುಡ್ ಪೆಲೆಟಾಗೆ ಮಶ್ರೂಮ್ ತುಂಬ ಚೆನ್ನಾಗಿ ಬಂತು. 3-4 ಡೇಸ್ವರೆಗೂ ಮಶ್ರೂಮ್ ಚೆನ್ನಾಗಿದೆ, ಇಡ್ಬೋದು, ಸೆಲ್ಫ್ ಲೈಫ್ ಚೆನ್ನಾಗಿದೆ ಮೇಯ್ನಾಗಿ, ಜೊತೆ ಕ್ವಾಲಿಟಿ ಚೆನ್ನಾಗಿದೆ. ಮಶ್ರೂಮ್ ಸೇಮ್ ಸಾಂಬಾರು ಮಾಡಿದ್ರೆ ಸೇಮ್ ಹೊಲ್ದಲ್ಲಿ ಅಣಬೆ ಸಿಗುತ್ತಲ್ಲ, ಸೇಮ್ 99% ಅದೇ ಟೇಸ್ಟ್ ಕೊಡ್ಬೋದು ನಾವು. ಬಟ್ ಜನ ತೊಗೊಂಡೋಗ್ತಾ ಇದ್ದಾರೆ, ತುಂಬ ಜನ ರೆಗ್ಯುಲರ್ ಕಸ್ಟಮರ್ ಆಗ್ತಾ ಇದ್ದಾರೆ, ಚೆನ್ನಾಗಿ ಆಗ್ತಿದೆ ವ್ಯಾಪಾರ.
ಮೇಡಮ್, ವುಡ್ ಪ್ಯಾಲೆಟ್ ಅಂದ್ರೇನು, ಅದ್ರ ಬಗ್ಗೆ ಸ್ವಲ್ಪ?
ವುಡ್ ಪೆಲೆಟ್ ಅಂದರೆ ಈ ವುಡ್ ಪೆಲೆಟ್ ಅಂದ್ಬಿಟ್ಟು ಇದು ವುಡ್ಡು ಅಂದರೆ ಸಾಡಸ್ಟ್, ಇದು ಅಂದರೆ 3-4 ವುಡ್ಡಿಂದ ಮಾಡಿರ್ತಾರೆ ಆ್ಯಕ್ಚುಲಿ.
Okay okay
ಇದು ನಮಗೆ ಬೇರೆ ಕಡೆಯಿಂದ ಬರ್ತಾ ಇದೆ. ಇದು ವುಡ್ pellet ಇನ್ನೇನು ಇಲ್ಲ, ಆ್ಯಕ್ಚುಲಿ ಈಸಿ ಮೆಥಡ್ ಇದು.
okay okay
ವುಡ್ ಪೆಲೆಟ್ಗೂ ಭತ್ತದೊಳಗಿರೋ ಡಿಫ್ರೆನ್ಸ್ ಹೇಳ್ತೀನಿ ನಾನು. ವುಡ್ ಪೆಲೆಟಲ್ಲಿ ಬರೀ wood pellet 1 kg wood pellet ಹಾಕೋದು. ಇದು 51 ಮೈಕ್ರಾನ್ ಕವರು.
ಓಕೆ.
ಈ ಕವರ್ಗೆ ಬಿಸಿ ಬಿಸಿ ಮಳ್ಳ ನೀರು ಚೆನ್ನಾಗಿ ಮಳಚಿ, ನಾನು ಸಿಂಪಲ್ಲಾಗಿ ಹೇಳ್ತೀನಿ, ಅಷ್ಟು ಗ್ರಾಮ್ ಇದು ಅಂತ ಹೇಳೋಕೆ ಜನಗಳಿಗೆ ಅರ್ಥ ಆಗಲ್ಲ.
ಹಾಂ,
ಈಗ ನಾವು ಟ್ರೈನಿಂಗ್ ಮಾಡಿರೋದು ನಮಗೆ ಗೊತ್ತಾಗುತ್ತೆ ಏನೇನು ಮಾಡಬೇಕು ಅಂತ ಅಂದ್ಬಿಟ್ಟು.
ಹೌದು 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 ಮೇಡಮ್.
ಬಟ್ ಚೆನ್ನಾಗಿ ಮಳ್ಳ ನೀರು, ಹೈಜಿನಿಕ್ ನೀರು, ಒಳ್ಳೆ ನೀರನ್ನು, ಅಂದರೆ RO ನೀರು ಅಂತ ಚೆನ್ನಾಗಿರೋ ನೀರು, ಚೆನ್ನಾಗಿ ಮಳ್ಳಿಸಿರೋ ನೀರನ್ನು ಇದಕ್ಕೆ ಹಾಕಬೇಕು. ಹಾಕ್ಬಿಟ್ಟು 8 ಅವರ್ಸ್ ಅಲ್ಲ 9 ಅವರ್ಸು ನೀರಿಗೆ ಹಾಕ್ಬಿಟ್ಟು ಸಪ್ರೇಟ್ ಎತ್ತಿಡ್ತೀವಿ. ಎಟ್ಬಿಟ್ಟು ಹಿಂಗೆ ದಬ್ಬಾಕ್ಬೇಕು. ಇದನ್ನು ಚೆನ್ನಾಗಿ ನೀರು ಹಾಕ್ಬಿಟ್ಟು ಹಿಂಗೆ ದಬ್ಬಾಕ್ತೀವಿ. ದಬ್ಬಾಕ್ಬಿಟ್ಟು ಆದಮೇಲೆ 8 ಅವರ್ಸ್ 9 ಅವರ್ಸ್ ಹಾಗೆ ಇಟ್ಬಿಡ್ತೀವಿ. 8-9 ಅವರ್ಸ್ ಆದಮೇಲೆ ಮಶ್ರೂಮ್ ಬೀಜ ತಗೊಬರ್ತೀವಿ. ಮಶ್ರೂಮ್ ಸ್ಪಾನ್, ಅದರಿಂದ ಸ್ಪಾನ್ ಅಂತೀವಿ. ಮಶ್ರೂಮ್ ಬೀಜ ತಗೊಂಡು ಸುತ್ತು ಹಾಕಿಡ್ತೀವಿ.
ಓಕೆ.
ಸುತ್ತು ಹಾಕಿಟ್ಬಿಟ್ಟು ಸಣ್ಣ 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 ಹೋಲ್ ಮಾಡಿಬಿಟ್ಟು ಮತ್ತೆ 15 ಡೇಸಿನ 16 ಡೇಸ್ 17 ಡೇಸ್ವರೆಗೂ ನಾವು ಡಾರ್ಕ್ ರೂಮಲ್ಲಿ ಇಡ್ತೀವಿ. ಅವಾಗ ಮಶ್ರೂಮ್ ಮೈಸಿನಿಂಗ್ ರನ್ ಆಗಿರುತ್ತೆ, ಮಶ್ರೂಮ್ ಸ್ಪಾನ್ ಎಲ್ಲ ಮಶ್ರೂಮ್ ಬರೋ ರೀತಿ ರನ್ ಆಗಿರುತ್ತೆ.
ಹಾಂ, ಓಕೆ.
ಅದನ್ನು 15 ಡೇಸ್ 16 ಡೇಸ್ ಆದಮೇಲೆ ನಾವು ಮತ್ತೆ ಬೆಳಕಿನ ರೂಮಿಗೆ ತರ್ತೀವಿ. ಬೆಳಕಿನ ರೂಮಿಗೆ ತಂದ್ಬಿಟ್ಟು ನೀರು ಮಾತ್ರ ಸ್ಪ್ರೇ ಮಾಡ್ತೀವಿ. ನೀರು ಬೆಳಕು ಮಾತ್ರ ನಾವು ಅಷ್ಟೇ, ಇನ್ನೇನು ಕೊಡಲ್ಲ ನಾವು. ಆ್ಯಕ್ಚುಲಿ ಪ್ಯೂರ್ ಆರ್ಗ್ಯಾನಿಕ್ ಮಶ್ರೂಮ್ ನಮ್ಮಲ್ಲಿ ತಯಾರಾಗುತ್ತೆ, ಬೆಳಿತೀವಿ ನಾವಿಲ್ಲಿ.
ಸಂಪೂರ್ಣ ನಾಟಿ ನಾಟಿ
ಸಂಪೂರ್ಣ ನಾಟಿ ಮಶ್ರೂಮ್ ಬೆಳಿತೀವಿ ನಾವಿಲ್ಲಿ.
ಅಂದರೆ
ಮಶ್ರೂಮ್ ಬರೋದಕ್ಕೆ ಆ್ಯಕ್ಚುಲಿ 15 ಡೇಸ್ 16 ಡೇಸ್ ಆದಮೇಲೆ 20 ಡೇಸಿಂದ ಸ್ಟಾರ್ಟ್ ಆಗುತ್ತೆ ರನ್ ಆಗೋದಕ್ಕೆ. ಒಂದೊಂದು ಸಲ 25, 20 ಡೇಸ್, 25, 30 ಡೇಸ್ ಆರು ಆಗ್ಬೋದು. 30 ಡೇಸ್ ಮೇಲೆ ಮಾಯಿಶ್ಚರೈಸ್ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಕೊಡೋ ವೆದರು, ಬೆಳಕು, ನೀರಿನ ಮೇಲೆ ಡಿಪೆಂಡ್ ಆಗುತ್ತೆ. ಒಂದ್ಸಲ ಬೇಗ ಬರ್ಬೋದು, ಒಂದ್ಸಲ ಲೇಟಾಗಿ ಬರ್ಬೋದು, ಬಟ್ ಮಶ್ರೂಮ್ ಬಂದೇ ಬರುತ್ತೆ.
ಮೇಡಮ್, ಇದು ಆಯಿಸ್ಟರ್ ಮಶ್ರೂಮ್ ಅಂದರೆ ಎಷ್ಟೊಂದು ಜನ ಹಳ್ಳಿ ಜನಗಳಿಗೂ ಅಷ್ಟೇ, ಈಗ ಹೋಟ್ಲು ನಡೆಸ್ತಿರೋರ್ಗೂ ಅಷ್ಟೇ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ.
ನಾನು ಅದನ್ನು ಹೇಳ್ತೀನಿ.
ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ನಮಗೆ.
ನಮ್ಮಲ್ಲಿ ಆ್ಯಕ್ಚುಲಿ ನಾನು ಆಯಿಸ್ಟರ್ ಮಶ್ರೂಮ್ ಜೊತೆ ಇನ್ಕ್ಲೂಡ್ ಮಾಡಿಕೊಂಡೆ.
ಅಂದರೆ
ಇದು ರೈತರಿಗೆ, ಜನಗಳಿಗೆ ಹೆಲ್ತಿ ಕೊಡಬೇಕು ಅಂತ.
ಓಕೆ,
ಜೊತೆ ನಾನು ನಿಯರ್ ಬೈ ಫಾರ್ಮ್ ಇದೆ, ಅಲ್ಲಿ ನಾನು ಬಟನ್ ಮಶ್ರೂಮ್ ಕೂಡ ತಗೊಂಡೆ. ಕಾರಣ ಏನು ಅಂದರೆ ಬಟನ್ ಮಶ್ರೂಮ್ ನನಗೆ ಬಿಸ್ನೆಸ್ಸಿಗೆ ಬೇಕಿತ್ತು.
ಹೌದು,
ಅಂದರೆ ಇದಕ್ಕೆ ನನಗೆ ಅಮೌಂಟ್ ತರೋದಕ್ಕಾಗಲಿ, ಇದನ್ನು ಇಂಪ್ರೂವ್ಮೆಂಟ್ ಮಾಡೋದಕ್ಕಾಗಲಿ, ಅದು ಒಂದು ಬಿಸ್ನೆಸ್ಸಾಗಿ ನಾನು ಕನ್ವರ್ಟ್ ಮಾಡ್ಕೊಳ್ಬೇಕಾಗಿತ್ತು. ಬಟನ್ ಮಶ್ರೂಮು ತೊಗೊಂಡೆ. ಕಾರಣ ಅಂದರೆ ಅವತ್ತು ಬಿಡಿಸಿರೋ ಮಶ್ರೂಮ್ ಕೊಡ್ತಾರೆ ನನಗೆ.
ಹಾಂ,
ಆ್ಯಕ್ಚುಲಿ ಎಲ್ಲ ಮುಕ್ಕಾಲು ಭಾಗ Karnataka ಕ್ಕೆ ಬರ್ತಾ ಇರೋದು ಮಹಾರಾಷ್ಟ್ರದಿಂದ ಮಶ್ರೂಮ್, ಬಟನ್ ಮಶ್ರೂಮು. ಬಟ್ ನಾವು ಕೊಡೋ ಮಶ್ರೂಮ್ ಇಲ್ಲಿ ನಿಯರ್ ಬೈ ಫಾರ್ಮಿಂದ ಬರುತ್ತೆ, ಅವತ್ತು ಬಿಡಿಸಿರೋ ಮಶ್ರೂಮ್ ಕೊಡ್ತಾರೆ.
ನಾವು ಹೋಟೆಲ್ಗಳಿಗೆಲ್ಲ ಸಪ್ಲೈ ಕೊಡ್ತಾ ಇದ್ದೀವಿ. ಹೋಟೆಲು, ಡಾಬಾ ಎಲ್ಲ ಪ್ರತಿಯೊಂದು ಫಂಕ್ಷನ್ಗಳಿಗೆ ನಾವು ಸಪ್ಲೈ ಕೊಡ್ತೀವಿ, ತರಕಾರಿ ಅಂಗಡಿಗಳಿಗೆ ಸಪ್ಲೈ ಕೊಡ್ತೀವಿ. ಅದ್ರ ಜೊತೆ ನಾನು ಆಯಿಸ್ಟರ್ ಮಶ್ರೂಮ್ ಜನಗಳಿಗೆ ಪರಿಚಯಿಸ್ತಾ ಇದ್ದೀನಿ. ಇದನ್ನೇ ತೊಗೊಂಡೋಗಿ ಕೊಟ್ಟರೆ ಯಾರೂ ತೊಗೊಳ್ತಾ ಇಲ್ಲ ಜನಗಳು. ನನಗೆ ಅದೊಂದು ಮೈನಸ್ ಪಾಯಿಂಟ್, ಏನೂ ಮಾಡೋಕ್ಕಾಗ್ತಾ ಇಲ್ಲ ನನಗಲ್ಲಿ. ಆ ಬಟನ್ ಮಶ್ರೂಮ್ ಕೊಟ್ಬಿಟ್ಟು ಇದು ಕೂಡ ನಾಟಿ ಮಶ್ರೂಮು, ತುಂಬ ಹೆಲ್ತಿ. ನನ್ನಲ್ಲಿ ತುಂಬ ಜನ ಬರ್ತಾರೆ. ನಾವು 2 ಮಶ್ರೂಮು ಸೇಲ್ ಮಾಡ್ತಾಯಿದ್ದೀವಿ. ಅವಾಗ ಕೇಳ್ತಾರೆ, ಮೇಡಮ್ ಬಟನ್ ಮಶ್ರೂಮ್ ಬೆಟರಾ ಆಯಿಸ್ಟರ್ ಬೆಟರ್ ಅಂತ ಕೇಳ್ತಾರೆ. ಸರ್ ಚೆನ್ನಾಗಿ ನೋಡಬೇಕು ಅಂದರೆ ನಿಮ್ಗೆ ಬಟನ್ ಮಶ್ರೂಮ್ ಚೆನ್ನಾಗಿ ಕಾಣಿಸುತ್ತೆ, ಈ ಕಲರ್ದು ಇದಾಗ್ತೀವಲ್ಲ ಆ ಥರ. ಆಯಿಸ್ಟರ್ ಬಂದ್ಬಿಟ್ಟು ನಿಮಗೆ ನಾಟಿ ಪ್ಯೂರ್ ಆರ್ಗ್ಯಾನಿಕ್, ನಿಮಗೆ ಹೆಲ್ದಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಚಾಯ್ಸ್. ಈಗ ನಾನು ಎಷ್ಟೇ ಹೇಳ್ತೀನಿ ಅಂದರೂ ನೀವು ತೊಗೊಳ್ಳಲ್ಲ.
ಅವ್ರದ್ದೇ ಚಾಯ್ಸ್. ಹಾಂ
ಈಗ ಸಿರಿಧಾನ್ಯ ತಿನ್ನಿ, ಅಕ್ಕಿ ತಿನ್ನಬೇಡಿ ಅಂತ ಅಂದರೆ ಸಿರಿಧಾನ್ಯ ಒಂದೆರಡು ದಿವಸಕ್ಕೆ ಮಟ್ಟಿಗೆ ತಿಂತೀರಾ, ಬಟ್ ಅಕ್ಕಿ ಅನ್ನ ತಿಂದೇ ತಿಂತೀರಾ ನೀವೆಲ್ಲರೂ ಕೂಡ. ಸಿರಿಧಾನ್ಯ ರಾಗಿ ನಮ್ಮ ಹಳೆ ಕಾಲದ ಪದ್ಧತಿಗಳವು, ಯಾರೂ ಬಳಸಲ್ಲ. ಅದೇ ರೀತಿ ಆಯಿಸ್ಟರ್ ಮಶ್ರೂಮ್ ನಾಟಿ ಅಣಬೆ ಇದು ತುಂಬ ಜನ ಬಳಸಿ, ಬಟ್ ಗೌರ್ಮೆಂಟ್ಗೂ ಇದನ್ನು ತಲುಪಿಸ್ಬೇಕು. ಎಲ್ಲ ಕಡೆ ಬಟನ್ ಮಶ್ರೂಮ್ ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಗೌರ್ಮೆಂಟ್ ವರ್ಕರ್ಸು, ಗೌರ್ಮೆಂಟ್ ಹಾಸ್ಟೆಲ್ಗಳಿಗೆಲ್ಲ ಬಟನ್ ಮಶ್ರೂಮೇ ಸಪ್ಲೈ ಹೋಗ್ತಾ ಇದೆ. ಬಟ್ ಗೌರ್ಮೆಂಟು ಇದನ್ನು ಆಯಿಸ್ಟರ್ ಮಶ್ರೂಮ್ ಎಲ್ಲ ಕಡೆ ತಲುಪಿಸಿದ್ರೆ ನಮ್ಮ ಇಡೀ ರೈತರುಗಳು ಕೂಡ ಬೆಳಿಬೋದು. ರೈತರುಗಳು ಒಂದು ಹಸು ಕಟ್ಕೊಂಡು ಜೊತೆಗೆ ಆಯಿಸ್ಟರ್ ಮಶ್ರೂಮ್ ಬೆಳಿಬೋದು. ಅಕಸ್ಮಾತ್ ಇದನ್ನು ತಲುಪಿಸೋಕ್ಕಾಗಲ್ವಾ, ಆಗನ ಪ್ರಾಬ್ಲಮ್ ಇದ್ದರೆ ನಾನು ಬೈ ಮಾಡ್ತೀನಿ. ಅಕಸ್ಮಾತ್ ನಾನು ನನ್ನ ಕೈಲೂ ಕೊಡೋಕಲ್ಲ, ಡೈರೆಕ್ಟ್ ಅವರೇ ಕೊಡಲಿ, ಅವ್ರು ಬೆಳೆದ ಪದಾರ್ಥ ಅವರೇ ಮಾರಲಿ, ನನಗೆ ಕೊಡಬೇಕು ಬೇರೆಯವ್ರಿಗೆ ಕೊಡಬೇಕಂದ್ರೆ ಮೀಡಿಯೇಟರ್ ಬಂದರೆ ಅವ್ರಿಗೆ ದುಡ್ಡು ಲಾಸ್ ಆಗಿಬಿಡ್ತದೆ.
ಹಾಂ, ಮೀಡಿಯೇಟ್ರೇ ಬೇಡ. ಹೌದು.
ಡೈರೆಕ್ಟ್ ರೈತ ಸ್ವಲ್ಪ ಸಪ್ಲೈ ಕೊಡಬೇಕು ಅಂದರೆ ಡ್ರೈ ಮಾಡಿ, ಮನೆ ಮೇಲೆ ಜಾಗ ಇರ್ತದೆ, ಒಣಗಿಸಿ, ಒಣಗಿಸ್ಬಿಟ್ಟು ಪೌಡ್ರಾಗಿ ಕೊಡಿ. ಜೊತೆಗೆ ಇದು ಶುಗರು ಥೈರಾಯ್ಡ್ಗೆ ತುಂಬ ಹೆಲ್ತಿ. ಆ್ಯಕ್ಚುಲಿ ನನಗೆ ಪರ್ಸ್ನಲಿ ಥೈರಾಯ್ಡ್ ಇದೆ, ನನಗೆ ಫುಲ್ಲು ಕಂಟ್ರೋಲ್ ಇದೆ. ಆ್ಯಕ್ಚುಲಿ ನಾನು ಥೈರಾಯ್ಡ್ ಟ್ಯಾಬ್ಲೆಟ್ ಸ್ಟಾಪ್ ಮಾಡಿದ್ದೀನಿ. ಕಾರಣ ಮಶ್ರೂಮ್ನ ಯೂಸ್ ಮಾಡಿನ ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ. ನೀವು ಒಂದ್ಸಲ ಯೂಸ್ ಮಾಡಿ ನೋಡಿ, ಒಂದು 3 ಮಂತ್ಸ್ ಯೂಸ್ ಮಾಡಿ. ಬಿಸ್ನೆಸ್ ಪರ್ಪಸ್ ನಮ್ಮಲ್ಲೇ ಕೊಂಡ್ಕೋಬೇಕು ಅಂತಿಲ್ಲ, ನೀವೇ ಬೆಳೀರಿ ಮನೇಲಿ. ಎಲ್ಲಿ ಸಿಕ್ಕರೂ ಆಯಿಸ್ಟರ್ ಮಶ್ರೂಮ್ ಕೊಂಡ್ಕೊಳ್ಳಿ ಅಂತ ಹೇಳ್ತೀನಿ. ಬಟನ್ ಮಶ್ರೂಮು ನಮ್ಮ ನಿಯರ್ ಬೈ ಫಾರ್ಮಿಂದ ತರೋದು ನಾವು. ಅಲ್ಲಿ ವೆಂಡರ್ ಕ್ರಿಯೇಟ್ ಮಾಡಿ ನಾನು ಮಶ್ರೂಮ್ ತರ್ತಾ ಇದ್ದೀನಿ. ನಿಮಗೆ ಬರೋ ಮಹಾರಾಷ್ಟ್ರ ಮಶ್ರೂಮ್ ಇಷ್ಟು ವೈಟ್ ಬರಲ್ಲ, ಕಾರಣ ಅವ್ರು 1 ಡೇ ಪೂರ್ತಿ ಜರ್ನಿ ಆಗಿ ಬರ್ತಾರೆ, ಅವ್ರು ಐಸ್ ಕ್ಯೂಬ್ ಹಾಕ್ಕೊಡ್ತಾರೆ. ಬಟ್ ನಮ್ಮಲ್ಲಿ ಕೊಡೋ ಮಶ್ರೂಮು ಇಲ್ಲಿ button mushroom near by full fresh ಇರುತ್ತೆ. ಅಂದರೆ ನೀವು ಬಟನ್ ಮಶ್ರೂಮ್ ನೀವು ಬೇರೆ ಕಡೆ ನೋಡಿದ್ರೆ ಬ್ಲ್ಯಾಕ್ ಆಗಿರುತ್ತದೆ, ನಾವು ಕೊಡೋ ಮಶ್ರೂಮ್ ಫುಲ್ಲು ವೈಟ್ ಇರ್ತದೆ.
ಹಾಂ, ಹೌದು
ಕಾರಣ ಇದು ಹೋಟೆಲ್ಗಳಿಗೆ ಸಪ್ಲೈ ಕೊಡಬೇಕು, ಫಂಕ್ಷನ್ಗಳು ಕೊಡಲೇಬೇಕು. ನಾವಿಲ್ಲಿ ಬಿಸ್ನೆಸ್ ಪ್ರಕಾರ ಹೋದರೆ ನಾವು ಕೊಡಲೇಬೇಕು ನಾವು. ಆ ಕಾರಣದಿಂದ ಬಟನ್ ಮಶ್ರೂಮ್ ಕೊಡ್ತೀವಿ. ಬಟನ್ ಮಶ್ರೂಮ್ ಯೂಸ್ ಮಾಡಬೇಡಿ ಅಂತಲೂ ನಾನು ಹೇಳ್ತೀನಿ, ತಗೊಳ್ಳಿ ಅಂತಲೂ ಹೇಳ್ತೀನಿ, ಯೂಸ್ ಮಾಡಬೇಡಿ ಅಂತಲೂ ಹೇಳ್ತೀನಿ. ಕಾರಣ ಏನಂದ್ರೆ ನಾವು ಆಯಿಸ್ಟರ್ ಮಶ್ರೂಮ್ನ ಜನಗಳಲ್ಲಿ ಅವೇರ್ನೆಸ್ ಮೂಡಿಸ್ಬೇಕನ್ನೋ ಕಾರಣ.
ಹೌದು.
ಈ ಬಟನ್ ಮಶ್ರೂಮ್ ನಾವು ಬೆಳಿಬೇಕು ಅಂದರೆ ಕೋಳಿ ಗೊಬ್ಬರ, ಯೂರಿಯಾ ಎಲ್ಲ ಮೆಡಿಸನ್ ಎಲ್ಲ ಹಾಕಿ ಸ್ವಲ್ಪ ಬೆಳಿತೀವಿ. ಯಾಕಂದರೆ ಪ್ರತಿಯೊಂದು ಒಂದು ಬದನೆಕಾಯಿ ಬಿಡಬೇಕು ಅಂದರು, ಟೊಮೊಟೊ ಬಿಡಬೇಕು ಅಂದರು ರೈತ ಈಗ ಗೊಬ್ಬರ ಹಾಕಿ ಮೆಡಿಸನ್ ಹಾಕಿ ಬೆಳೆದೇ ಬೆಳೀತಾರೆ, ಕೆಮಿಕಲ್ ಹಾಕಿ ಬೆಳೆದೆ. ಅದೇ ಥರ ಬಟನ್ ಮಶ್ರೂಮ್. ಬಟ್ ಅದೇ ಆಯಿಸ್ಟರ್ ಮಶ್ರೂಮ್ ಅಂದರೆ ಯಾವುದೇ ಕೆಮಿಕಲ್ ಇಲ್ಲ, ಏನೂ ಹಾಕಲ್ಲ. ಒಂದು ಹೊಡಿತೀವಿ, ಏನು ಒಂದೇ ಒಂದು ಯೂಸ್ ಮಾಡ್ತೀವಿ ಅಂದರೆ ಬೇವಿನ ಎಣ್ಣೆ. ಕಾರಣ ಮಶ್ರೂಮ್ಗೆ ಹೊಡಿಯಲ್ಲ, ಗೋಡೆ ಸುತ್ತು ಸಣ್ಣ ಸಣ್ಣ ಹುಳ ಇರುವೆಗಳು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಬೇವಿನ ಎಣ್ಣೆ ಮಾತ್ರ ಗೋಡೆಗಳಿಗೆ ಸ್ಟೆರಿಲೈಸ್ ಮಾಡ್ತೀವಿ, ಕ್ಲೀನ್ ಮಾಡ್ತೀವಿ.
ಅಷ್ಟೇ. ಅಷ್ಟು ಬಿಟ್ಟರೆ ನಿಮಗೆ ಆಯಿಸ್ಟರ್ ಮಶ್ರೂಮ್ ಪ್ಯೂರ್ ನಾಟಿ ಒಂದ್ಸಲ ಬಳಸಿ ನೋಡಿ ನೀವು. ಸೇಮ್ ನಿಮ್ಗೆ ಸ್ಮೆಲ್ ಇರ್ಬೋದು, ತಿನ್ನೋದಿರ್ಬೋದು, ಮುಕ್ಕಾಲು 99% ಹೊಲ್ದ ಅಣಬೆ ಸಾರೇ ಟೇಸ್ಟ್ ಸಿಗುತ್ತೆ ನಿಮಗೆ.
ನಾಟಿ ಅಣಬೆ.
ಒಂದ್ಸಲ ಬಳಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಬಟ್ ಜನಗಳಲ್ಲಿ ಗೊತ್ತಿಲ್ಲ, ಅವೇರ್ನೆಸ್ ಇಲ್ಲ. ಅವೇರ್ನೆಸ್ ಮೂಡಿಸ್ಬೇಕನ್ನೋ ಪ್ರಯತ್ನ ನಂದು ಅಷ್ಟೇ.
ಓಕೆ ಮೇಡಮ್.
ಎಲ್ಲರೂ ರೈತರು ಬೆಳಿಬೋದು. ಒಂದ್ಸಲ ತಗೊಂಡ್ರೆ ಮತ್ತೆ ರೆಗ್ಯುಲರ್ ಕಸ್ಟಮರ್ ಇದ್ದಾರೆ. ಒಂದೊಂದು ಎಲೆ ಎಲೆ ಅಣಬೆ ಅಂತಾರೆ ಒಬ್ಬೊಬ್ರು, ಆಯಿಸ್ಟರ್ ಗೊತ್ತಾಗಿಲ್ಲ, ಎಲೆ ಅಣಬೆ ಕೊಡಿ ಮೇಡಮ್, ಎಲೆ ಅಣಬೆ ಕೊಡಿ ಅಂತ ಅಂತಾರೆ.
ಹಾಂ, ಹೌದು ಹೌದು. ಅಂದರೆ ನಿಮಗೆ ಸಿಗ್ತಿರೋ ರೆಸ್ಪಾನ್ಸ್ ಎಲ್ಲ ಜಾಸ್ತಿ ಎಲೆ ಅಣಬೆ ಕಡೆನೇ ಹೋಗ್ತಿದೆ.
ಜಾಸ್ತಿ ಎಲೆ ಅಣಬೆಗೆನೆ.
ಹಾಂ,
ಆ್ಯಕ್ಚುಲಿ ಒಂದೊಂದ್ಸಲ ಖಾಲಿನೇ ಆಗ್ಬಿಟ್ಟಿರ್ತದೆ, ಎಷ್ಟೋ ಜನ ಬಂದು ವಾಪಸ್ ಹೋಗ್ತಾ ಇದ್ದಾರೆ ನಮ್ಮಲ್ಲಿ. ಇಲ್ಲಿ ಮಾಹಿತಿ ಇಲ್ಲ, ಹಂಗಾಗಿ ಇಲ್ಲಿ ಬಂದಿರೋ ಜನ ಎಲ್ಲ ರೆಗ್ಯುಲರ್ ಕಸ್ಟಮರ್ ಆಗಿದ್ದಾರೆ ನಮ್ಗೆ ಆಲ್ರೆಡಿ.
ಜನಗಳಿಗೆ ಮಾಹಿತಿ ಹೋಗ್ಬೇಕು ಅಷ್ಟೇ ಅದ್ರ ಬಗ್ಗೆ ತುಂಬ. ಹಾಂ,
ಬಟ್ ಜನಗಳಲ್ಲಿ ಅವೇರ್ನೆಸ್ ಮೂಡಿಸ್ಬೇಕಷ್ಟೇ, ಜನಗಳಿಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಅಂತ. ಒಂದ್ಸಲ ಅವ್ರು ಉಪಯೋಗಿಸ್ರೆ ಮತ್ತೆ ಮತ್ತೆ ಉಪಯೋಗಿಸ್ತಾರೆ. ಉಪಯೋಗಿಸಿ ನೋಡ್ಬೇಕಷ್ಟೇ, ತಿಂದರೆ ಮಾತ್ರ ನಮ್ಗೆ ಗೊತ್ತಾಗೋದು ಹೇಗಿದೆ ಏನು ಎತ್ತ ಅಂತ.
ಹೌದು, ಹೇಗಿದೆ ಅಂತ.
ಕಣ್ಣಲ್ಲಿ ನೋಡ್ಬಿಟ್ಟು ಅಯ್ಯೋ ಅದು ಅಗಲ ಇದೆ, ಗುಂಡಿಗಿಲ್ಲ ಅಂತ ಅಂದರೆ ಜನಗಳಿಗೆ ಯಾರಿಗೂ ಗೊತ್ತಾಗಲ್ಲ.
ಹೌದು. ಹ್ಞೂ.
ಎಲ್ಲರೂ ಬೆಳೀರಿ ಅಂತ ಹೇಳ್ತೀನಿ. ಯಾಕಂದರೆ ಇದು ಬಿಸ್ನೆಸ್ ಆಗೋಕ್ಕಿಂತ ಒಂದು ಪಾರ್ಟ್ ಟೈಮ್ ಜಾಬಾಗಿ ಅವ್ರು ಮಾಡ್ಬೋದು. ಯಾಕಂದರೆ ಇದನ್ನೇ ಮಾಡಿ ಅಂತ ನಾನು ಹೇಳಲ್ಲ. ಚಿಕ್ಕದಾಗಿ ಒಂದು ಪಾರ್ಟ್ ಟೈಮ್ ಜಾಬ್, ಬೇರೆ ಕೆಲಸ ಇಲ್ಲ ಇನ್ನೇನು. ಇದು ವುಡ್ ಪೆಲೆಟ್ ತಗೊಬರ್ತಾರೆ, ಬಿಸಿನೀರು ಹಾಕ್ತಾರೆ, ಇಟ್ಬಿಟ್ಟು ಬೆಳಿಗ್ಗೆ ಹಾಕಿ, ಬೆಳಿಗ್ಗೆ ಒಂದು 7 ಗಂಟೆ ಅವ್ರು ಹೋಗೋ ಟೈಮ್ಗೆ ಬಿಸಿನೀರು ಹಾಕಿ ಇಟ್ಬಿಟ್ಟು ಹೋಗ್ಬಿಡ್ಲಿ. ಸಾಯಂಕಾಲ ಬಂದು ಸ್ಪಾನ್ ಹಾಕ್ಬಿಟ್ಟು ಮಡಗ್ಲಿ ಅಷ್ಟೇ, ಬೇರೆ ಕೆಲಸ ಏನಿಲ್ಲ.
ಹಾಂ ಸರ್.
ಅಕಸ್ಮಾತ್ ಒಂದು ಫಾಗ್ ಟೈಪ್ ಹಾಕ್ಬಿಟ್ಬಿಟ್ಟು ಅವ್ನು ನೀರು ಹೊಡಿಯೋ ಅವಶ್ಯಕತೆನೂ ಇಲ್ಲ. ಫಾಗ್ ಟೈಪ್ ಮಷೀನ್ ಚಿಕ್ಕದಾಗಿ ಸ್ಪ್ರೇ ಮಾಡೋ ಥರ ಇಟ್ಬಿಟ್ರೆ ಅವ್ರು ಏನು ಅವಶ್ಯಕತೆ, ಅವ್ರ ಪಾಡಿಗೆ ಅವ್ರು ಹೋಗ್ತಿರ್ತದೆ. ಬೆಳಿಗ್ಗೆ ಹೊತ್ತು
ಅಂದರೆ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದವರು ಅಲ್ಲಿ ಇರಲೇಬೇಕು ಅಂತ ಏನೂ ಇಲ್ಲ.
ಇರಲೇಬೇಕು ಅಂತ ಏನಿಲ್ಲ.
ಹಾಂ, ಓಕೆ.
ಅಕಸ್ಮಾತ್ ಮನೇಲಿ ಯಾರನ್ನ ಒಬ್ರು ಇದ್ರೆ ಅಕಸ್ಮಾತ್ ಸುಮ್ಮನೆ ನೀರು ಸ್ಪ್ರೇ ಮಾಡ್ಕೋಬೋದು. ಈಗ ಬೆಳಿಗ್ಗೆ ಬಿಡಿಸ್ಕೊಟ್ಬಿಟ್ಟು ಯಾವ್ದೊಂದು ತರಕಾರಿ ಅಂಗಡಿ ಚಿಕ್ಕ ಚಿಕ್ಕ ಅವ್ರು ಹೋಗೋ ದಾರಿಯಲ್ಲಿ ತರಕಾರಿ ಅಂಗಡಿ ಸುತ್ತಮುತ್ತ ಜನಗಳಿಗೆ ಕೊಟ್ಕೋಬೋದು. ಅವರು ತಾನು ಬೆಳೆದಿದ್ದ ಪದಾರ್ಥ ರೈತರೇ ಮಾರಿದ್ರೆ ಬೆಟರು, ಮೀಡಿಯೇಟರ್ಗಳು ಯಾರೂ ಇರಲ್ಲ ಅಲ್ಲಿ.
ಹೌದು ಮೇಡಮ್.
ನಾನೀಗ ಹೇಳ್ದೆ ಅಕಸ್ಮಾತ್ ಯಾರು ಮಾರ್ಕೆಟಿಂಗ್ ಇಲ್ಲ ಅನ್ನೋರು ಬೇಕಾದ್ರೆ ತಂದು ಕೊಡಿ, ಸೇಲ್ ಮಾಡ್ಕೊಡ್ತೀನಿ ಆದಷ್ಟು. ಅಕಸ್ಮಾತ್ ಅವ್ರಿಗೆ ಇನ್ನೂ ಒಂದು ಐಡಿಯಾ ಕೊಡ್ತೀನಿ, ಪಿಕಲ್ ಮಾಡಲಿ, ಡ್ರೈ ಪೌಡ್ರಾಗಿ ಜಿಮ್ಗಳಿಗೆ ಸಪ್ಲೈ ಕೊಡಲಿ.
ಹ್ಞೂ.
ಮಶ್ರೂಮು ಪ್ರೋಟೀನು ಮತ್ತು ಜೊತೆಗೆ 0 ಕ್ಯಾಲೋರಿ.
ಯಾರಾದರೂ ಈ ವಿಡಿಯೋ ನೋಡಿ ಅವರು ಕೂಡ ಅಣಬೆ ಬೆಳಿಬೇಕು ಅಂದ್ಕೊಂಡ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಮಿನಿಮಮ್ ರಿಕ್ವೈರ್ಮೆಂಟ್ ಮತ್ತು ಮಿನಿಮಮ್ ಇನ್ವೆಸ್ಟ್ಮೆಂಟ್ ಎಷ್ಟಾಗ್ಬೋದು ಅಂತ ಸ್ವಲ್ಪ ಹೇಳ್ಕೊ.
ಸರ್, ಮಿನಿಮಮ್ ರಿಕ್ವೈರ್ಮೆಂಟ್ ಅಂದರೆ ಈಗ ಹಳ್ಳಿ ಕಡೆ ಚಿಕ್ಕ ಚಿಕ್ಕದಾಗಿ ಮನೆಗಳು ಇದ್ದೇ ಇರ್ತವೆ. ಈಗ ಮಿಷಿನ್ ಮನೆ ಇರ್ಬೋದು, ನಾನು ಹಳ್ಳಿ ರೈತರಿಗೆ ಸಂಬಂಧಪಟ್ಟಂಗೆ ಹೇಳ್ತೀನಿ ಆ್ಯಕ್ಚುಲಿ.
ಹೌದು.
ಅವ್ರಿಗೂ ಒಂದು ಉದ್ಯಮ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಮಿಷಿನ್ ಮನೆ ಇರ್ಬೋದು, ದನಿನ ಮನೆ ಪಕ್ಕ ಒಂದು ಚಿಕ್ಕದಾಗಿ ಜಾಗ ಇರ್ಬೋದು. ಮಶ್ರೂಮ್ ಬೇಕಾದ ಒಂದು ಡಾರ್ಕ್ ರೂಮು, ಮತ್ತು ಬೆಳೆಯೋದಕ್ಕೊಂದು ಹಾರ್ವೆಸ್ಟಿಂಗ್ ರೂಮು, ಅದು ಬೆಳಕು ಬರಬೇಕು ಅಷ್ಟೇ.
ಓಕೆ.
ಅಷ್ಟಿದ್ರೆ ಸಾಕು. ಇಲ್ಲಾಂದರೆ ಚಿಕ್ಕದಾಗಿ ಒಂದು ಶೆಡ್ ಹಾಕೊಬೋದು. ಒಂದು 5,000 ರೂಪಾಯಲ್ಲಿ ತೆಂಗಿನ ಗರಿಯಲ್ಲಿ ಕಟ್ಕೊಂಡು ಅದು ಸುತ್ತುತ್ತೆ ಗೋಣಿ ಚೀಲಗಳನ್ನ ಹೊಡ್ಕೊಂಡು ಆ ಥರ ಆದರೂ ಬೆಳಿಬೋದು. ಚಿಕ್ಕ ಪ್ರಮಾಣದಲ್ಲಿ ಒಂದು 20,000 ರೂಪಾಯಲ್ಲಿ ಸ್ಟಾರ್ಟ್ ಮಾಡ್ಬೋದು. ಮಿನಿಮಮ್ 10,000 ರೂಪಾಯಲ್ಲಿ ಸ್ಟಾರ್ಟ್ ಮಾಡ್ಬೋದು. ನಾನು ವುಡ್ ಪೆಲೆಟ್ ಆರಿಸ್ಕೊಂಡಿರೋ ಕಾರಣ ಸ್ವಲ್ಪ ಇದಕ್ಕೆ ಸ್ವಲ್ಪ ಅಮೌಂಟ್ ಆಗುತ್ತೆ.
ಓಕೆ.
ಭತ್ತದುಲ್ದು ಮತ್ತು ಭತ್ತದುಲ್ದು ಅಮೌಂಟ್ ಇಲ್ಲ ಅಂದರೆ ಲೇಬರ್ದು ಅಮೌಂಟು ಇದಕ್ಕಾಗುತ್ತೆ. ಲೇಬರ್ದು ಭತ್ತದುಲ್ದು ರೇಟ್ ಸೇರಿ ವುಡ್ ಪೆಲೆಟಿಗೆ ಆಗುತ್ತೆ. ಮತ್ತು ಕಡಿಮೆ ಕಡಿಮೆ ಸಮಯದಲ್ಲಿ ಬೆಳಿಬೋದು. ಅಂದರೆ ಈಗ ಭತ್ತದುಲ್ಲಲ್ಲಿ ಒಂದು 5 kg mushroom ಬೀಜ ಹಾಕೋದಕ್ಕೆ 4-5 ಜನ ಬೇಕು, 5 kg mushroom ಬೀಜ ಹಾಕೋದಕ್ಕೆ. ಬಟ್ ಇದನ್ನು ಒಬ್ಬರೇ ಮಾಡ್ಕೊಬಿಡ್ಬೋದು ವುಡ್ ಪೆಲೆಟಲ್ಲಿ ಕಡಿಮೆ
ಅಂದರೆ ಕಡಿಮೆ ಸಮಯದಲ್ಲಿ ಭತ್ತದ ಅಂತ ಇದರಲ್ಲಿ ತುಂಬ ಚೆನ್ನಾಗಿ ಬೆಳಿಬೋದು ಅಂತ.
ಬಟ್ ವುಡ್ ಪೆಲೆಟ್ ರೇಟ್ ಜಾಸ್ತಿ ಅಂತ ಜನ ಅಂದ್ಕೊಳ್ತಾರೆ. ವುಡ್ ಪೆಲೆಟ್ ನಾವು ರೇಟ್ ಜಾಸ್ತಿ ಅಂದ್ಕೊಂಡ್ರೆ ಲೇಬರ್ ಜಾಸ್ತಿ ಆಗ್ತದೆ, ನಮಗೂ ಕೆಲಸ ಜಾಸ್ತಿ ಆಗುತ್ತೆ, ರಿಸ್ಕ್ ಜಾಸ್ತಿ ಆಗುತ್ತೆ.
ಹೌದು
ರಿಸ್ಕ್ ಕಡಿಮೆ. ಆ ಅಮೌಂಟ್ನ ಇದಕ್ಕೆ ಹಾಕೊಂಡು ನಾವು ಆ ಟೈಮ್ನ ಬೇರೆದಕ್ಕೆ ಇನ್ವೆಸ್ಟ್ ಮಾಡ್ಕೊ. ಟೈಮ್ನ ಮೇನ್ ನಮ್ಗೆ ಟೈಮ್ ಮುಖ್ಯ ಇಲ್ಲಿ, ಅಮೌಂಟಿಗಿಂತ ಟೈಮ್ ಮುಖ್ಯ ನಮಗಿಲ್ಲಿ.
ಹೌದು ಮೇಡಮ್.
ಟೈಮು, ಜನ, ಲೇಬರ್, ಈಗಿನ ಲೇಬರ್ ಪ್ರಾಬ್ಲಮ್, ಈಗೆಲ್ಲ ಎಲ್ಲದಕ್ಕೂ ಲೇಬರ್ ಪ್ರಾಬ್ಲಮ್ಮು.
ಮೇಡಮ್, ಇಷ್ಟೊತ್ತು ನಿಮ್ಮ ಹತ್ರ ಮಾತಾಡಿ ತುಂಬಾ ಮಾಹಿತಿ ಸಿಕ್ತು. ನಾವು ನಮ್ಮ ಜನಗಳ ಹತ್ರ ಕೇಳ್ಕೊಳೋದು ಇಷ್ಟೇ, ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳಿ. ಬಟನ್ ಮತ್ತು ಆಯಿಸ್ಟರ್ಗೆ ಏನು ಡಿಫ್ರೆನ್ಸ್ ಇದೆ, ಇದು ಸಂಪೂರ್ಣ ನಾಟಿ ಹಣಬೆ. ನೀವು ಬೆಂಗಳೂರಲ್ಲಾಗಲಿ ತುಮಕೂರಲ್ಲಾಗಲಿ ಇಡ್ತೀರಾ, ನಿಮಗೆ ನಾಟಿ ಅಣಬೆ ಸಿಗಲ್ಲ. ಸೊ ನೀವು ಆದಷ್ಟು ಬಟನ್ ಮಶ್ರೂಮ್ಗಿಂತ ನಾಟಿ ಅಣಬೆ ಕಡೆನೇ ಹೋಗ್ಬೋದು. ನಮ್ಮ ಜನಗಳಿಗೆ ಮತ್ತು ನಮ್ಮ ವೀಕ್ಷಕರಿಗೆ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ನಮ್ಮ ಚಾನಲ್ ಕಡೆಯಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಮೇಡಮ್. ಸೊ ನಿಮ್ಗೊಂದು ಚಿಕ್ಕ ಗಿಫ್ಟ್ ಇದೆ. Thank you madam, ಹೀಗೆ support ಮಾಡ್ತಾಯಿರಿ.
Thank you sir, thank you sir. But ಎಲ್ಲರೂ ಆಯಿಸ್ಟರ್ ಮಶ್ರೂಮ್ ಬಳಸಿ, ಬೆಳೀರಿ, ಬಳಸಿ ಅಂತ ಹೇಳ್ತೀನಿ ಅಷ್ಟೇ.